ಅವರಿಗೆ ಬಿದ್ದ ಹಾರ ಎಲ್ಲ ಇವಾಗ ಮೂರು ಅವಧಿಗೆ ಸಂಸದರಾಗಿರುವಂತ ನಳಿನ್ ಕುಮಾರ್ ಕಟೀಲ್ ಅವರ ಕೈಯಲ್ಲಿದೆ. ಒಬ್ಬ ಸಾಮಾನ್ಯ ಅವರನ್ನ ಜೈಲಲ್ಲಿದ್ದಾಗ ಅವರ ಉಸ್ತುವಾರಿ ನೋಡಿಕೊಳ್ಳುವಂತ ಕೆಲಸ ಮಾತ್ರ ನಳಿನ್ ಕುಮಾರ್ ಕಟೀಲ್ ಅವರಿಗಿತ್ತು. ಅಂತ ದೊಡ್ಡ ನಾಯಕ ಆಗಿದ್ದು ಅವರು ಅದರಿಂದ ಹೊರಬಂದು ಬಹಳ ಗಟ್ಟಿಯಾಗಿ ನಿಂತರು. ಅವತ್ತು ನನಗೆ ನೆನಪಿದೆ, ಅವರು ಜೈಲಿಂದ ಹೊರಬಂದ ದಿನದಲ್ಲಿ ಬಹಳ ದೊಡ್ಡ ರೀತಿಯಾದಂತಹ ಒಂದು ಹವಾ ಸೃಷ್ಟಿ ಮಾಡಿದ್ರು. ನಮ್ಗೆ ಸಿಟ್ಟು ಕುದೀತಾ ಇತ್ತು. ಊರಿಡೀ ಬೆಂಕಿ ಹಾಕಿದವರಿಗೆ ಈ ಮಟ್ಟಿನ ಸ್ವಾಗತವ ಮಂಗಳೂರಿನಲ್ಲಿ ಅಂತ. ಮಹೇಂದ್ರ ಕುಮಾರನ್ನು ಜೈಲಿಗೆ ಹಾಕ್ಬೇಕು ಅಂತ ನಾವೆಲ್ಲ ಹೋರಾಟ ಮಾಡಿದ್ವಿ, ಅವರನ್ನೇ ಜೈಲಿಗೆ ಕಳಿಸಿದ್ವಿ. ಆದ್ರೆ ಆಸುಪಾಸಿನಲ್ಲಿ ನಾವು ಜೈಲಿಗೆ ಹೋದ್ವಿ. ಅವರು ಸೆಪ್ಟೆಂಬರ್ ಎಂಟಕ್ಕೆ ಎರಡು ಸಾವಿರದ ಎಂಟು ಸೆಪ್ಟೆಂಬರ್ ಎಂಟು ಹತ್ತರ ಟೈಮಲ್ಲಿ ಚರ್ಚ್ ದಾಳಿ ಆಯಿತು. ಅವರನ್ನ ಬಿಜೆಪಿ ಸರ್ಕಾರ ಜೈಲಿಗೆ ಕಳಿಸಿತು, ಬಿಜೆಪಿ ಸರ್ಕಾರ ಜೈಲಿಗೆ ಕಳಿಸಿತು. ಚಿಕ್ಕಮಗಳೂರಿನ ಮಹೇಂದ್ರ ಮಂಗಳೂರಿನಲ್ಲಿ ನಮಗೆ ದಿನನಿತ್ಯ ತಲೆ ಕೆಡಿಸುವಂತ ಒಬ್ಬ ವ್ಯಕ್ತಿ ಆಗಿದ್ರು ಮಹೇಂದ್ರ ಕುಮಾರ್ ಅವರು. ಅದರ ಮೊದಲಿನ ಎರಡು ಅವಧಿಯ ಮೊದಲಿನ ಸಮ್ಮೇಳನದ ಸಂದರ್ಭದಲ್ಲಿ ಚರ್ಚಿನ ದಾಳಿಯ ನೇತೃತ್ವದಲ್ಲಿ ಅವರಿದ್ರೆ, ಇನ್ನೆರಡು ಸಮ್ಮೇಳನ ಬಿಟ್ಟು ಆ ಸಮ್ಮೇಳನದ ಉದ್ಘಾಟಕರಾಗಿ ಮಹೇಂದ್ರ ಕುಮಾರ್ ಮಂಗಳೂರಿಗೆ ಬಂದರು. ಅವಾಗ ನಾವು ಗೆಳೆಯರಾಗಿದ್ವಿ. ಅವರು ಸೆಪ್ಟೆಂಬರ್ ಎಂಟಕ್ಕೆ ಎರಡು ಸಾವಿರದ ಎಂಟು ಸೆಪ್ಟೆಂಬರ್ ಎಂಟು ಹತ್ತರ ಟೈಮಲ್ಲಿ ಚರ್ಚ್ ದಾಳಿ ಆಯಿತು. ಅವರನ್ನ ಬಿಜೆಪಿ ಸರ್ಕಾರ ಜೈಲಿಗೆ ಕಳಿಸಿತು, ಬಿಜೆಪಿ ಸರ್ಕಾರ ಜೈಲಿಗೆ ಕಳಿಸಿತು. ಚಿಕ್ಕಮಗಳೂರಿನ ಮಹೇಂದ್ರ ಮಂಗಳೂರಿನಲ್ಲಿ ನಮಗೆ ದಿನನಿತ್ಯ ತಲೆ ಕೆಡಿಸುವಂತ ಒಬ್ಬ ವ್ಯಕ್ತಿ ಆಗಿದ್ರು ಮಹೇಂದ್ರ ಕುಮಾರ್ ಅವರು. ಅದರ ಮೊದಲಿನ ಎರಡು ಅವಧಿಯ ಮೊದಲಿನ ಸಮ್ಮೇಳನದ ಸಂದರ್ಭದಲ್ಲಿ ಚರ್ಚಿನ ದಾಳಿಯ ನೇತೃತ್ವದಲ್ಲಿ ಅವರಿದ್ರೆ, ಇನ್ನೆರಡು ಸಮ್ಮೇಳನ ಬಿಟ್ಟು ಆ ಸಮ್ಮೇಳನದ ಉದ್ಘಾಟಕರಾಗಿ ಮಹೇಂದ್ರ ಕುಮಾರ್ ಮಂಗಳೂರಿಗೆ ಬಂದರು. ಅವಾಗ ನಾವು ಗೆಳೆಯರಾಗಿದ್ವಿ. ನಾನು ಕಾಂಗ್ರೆಸ್ ಕುಟುಂಬದಿಂದ ಎಡಪಂಥೀಯ ಚಳವಳಿಗೆ ಬಂದವನು. ನಮ್ದು ಕಾಂಗ್ರೆಸ್ ಕುಟುಂಬ. ಎಡಪಂಥೀಯ ಚಳವಳಿಯ ಮೂಲಕ ನಾನು ಸಾರ್ವಜನಿಕ ಜೀವನಕ್ಕೆ ಬಂದೆ. ಮಹೇಂದ್ರ ಕುಮಾರ್ ಅವರದು ಜನತಾ ದಳದ ಕುಟುಂಬ. ಅವರು ಬಲಪಂಥೀಯ ಚಳವಳಿಗಳ ಮೂಲಕ ಸಾರ್ವಜನಿಕ ಜೀವನಕ್ಕೆ ಬಂದರು. ನಾವಿಬ್ಬರು ಬಹುತೇಕ ಒಂದೇ ಕಾಲಘಟ್ಟದಲ್ಲಿ ಸಾರ್ವಜನಿಕ ರಂಗಕ್ಕೆ ಬಂದವರು. ನಾನು ಮಂಗಳೂರು ಮೂಲ ಆದರೂ ಕೂಡ ಮಹೇಂದ್ರ ಕುಮಾರ್ ಅವರದು ಚಿಕ್ಕಮಗಳೂರು ಆದರೂ ಅವ್ರದ್ದು ಕೂಡ ಕಾರ್ಯಕ್ಷೇತ್ರ ಇದ್ದದ್ದು ಕೋಮುವಾದದ ಲ್ಯಾಬೊರೇಟರಿ ಮಂಗಳೂರಿನಲ್ಲಿ. ಅದರಿಂದ ನಮ್ಮ ಪರಸ್ಪರ ನಮಗೆ ಒಬ್ಬರ ಮೇಲೆ ಒಬ್ಬರಿಗೆ ಗಮನ ಇತ್ತು. ನಾವು ನವೀನ್ ಸೂರಿಂಜೆ ಎಲ್ಲ ಏಕಕಾಲದಲ್ಲಿ ಅವರು ಪತ್ರಕರ್ತರಾಗಿ ಆಕ್ಟಿವಿಸ್ಟ್ ಆಗಿ ಕೆಲಸ ಮಾಡಿರುವಂತವ್ರು. ಪ್ರತಿದಿನ ನಾವು ಸೇರದ ದಿನಗಳಿಲ್ಲ, ಚರ್ಚೆ ಮಾಡದ ದಿನಗಳಿಲ್ಲ. ಬಹುಶಃ ನಾನು ಅವಾಗ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿದ್ರೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯ ಯಾವುದೇ ರಾಜಕಾರಣಿಗಳು ತಲೆ ಕೆಡಿಸ್ಕೊಳ್ಳೋದಷ್ಟು ಜಾಸ್ತಿ ನಾವು ನಮ್ಮ ಟೀಮ್ ತಲೆ ಕೆಡಿಸ್ಕೊಳ್ತಾ ಇದ್ವಿ, ಈ ಕೋಮುವಾದವನ್ನೇ ಯಾವ ರೀತಿ ಎದುರಿಸೋದು ಅಂತ. ಚಿಕ್ಕಮಗಳೂರಿನ ಮಹೇಂದ್ರ ಮಂಗಳೂರಿನಲ್ಲಿ ನಮಗೆ ದಿನನಿತ್ಯ ತಲೆ ಕೆಡಿಸುವಂತ ಒಬ್ಬ ವ್ಯಕ್ತಿ ಆಗಿದ್ರು. ಯಾಕೆಂದ್ರೆ ಅವರು ಅದ್ರಲ್ಲಿ ಬರೆದಿದ್ದಾರೆ, ಪುಸ್ತಕದಲ್ಲಿ ಸುರತ್ಕಲ್ನ ಕಥೆಗಳನ್ನು ಬರೆದಿದ್ದಾರೆ, ಒಂದಿಷ್ಟು ನೆನಪು ಮಾಡ್ಕೊಂಡಿದ್ದಾರೆ. ಅಲ್ಲಿ ಹೇಗಿತ್ತು ಅಂದ್ರೆ ನಾವೆಲ್ಲ ಹೊರಗಡೆ ಬರೋದೇ ಕಷ್ಟ ಅನ್ನೋ ರೀತಿಯಲ್ಲಿ. ನಮ್ಗೆ ಮಹೇಂದ್ರ ಮೇಲೆ ಯಾಕೆ ಜಾಸ್ತಿ ಸಿಟ್ಟು ಬರ್ತಾ ಇತ್ತು ಅಂದ್ರೆ, ನಾವು ಶಾಲೆಯಲ್ಲಿ ಒಟ್ಟಿಗೆ ಆಟ ಆಡ್ತಾ ಇದ್ದಂತ ಗೆಳೆಯರು, ಆ ಹೊರಗಡೆ ಮೈದಾನದಲ್ಲಿ ಒಟ್ಟೆ ಒಟ್ಟಿಗೆ ಆಡಿ ಬೆಳೆದವರೆಲ್ಲರೂ ನೋಡ್ತಾ ನೋಡ್ತಾ ನಮ್ಮಿಂದ ದೂರ ಆಗಿ ನಮ್ಮ ಎದುರುಗಡೆ ಕಲ್ಲು ಇಟ್ಕೊಂಡು ನಿಂತ್ಕೊಳ್ಳುವ ಒಂದು ಸಂದರ್ಭ ಸುರತ್ಕಲ್ನಲ್ಲಿ ಸೃಷ್ಟಿಯಾಗಿತ್ತು. ಪೊಲೀಸ್ ಸ್ಟೇಷನ್ ಮುಂದೆ ಯಾಕ್ರಿ ನಮ್ಮ ಬಡಪಾಯಿ ಮುಸ್ಲಿಂ ಹುಡುಗರಿಗೆ ಹೊಡೆದ್ರಿ ಅಂತ ಕೇಳಲಿಕ್ಕೆ ಹೋದ್ರೆ ನಮ್ ಜೊತೆ ಆಟ ಆಡ್ತಾ ಪ್ರಾಣ ಸ್ನೇಹಿತರಾದಾಗಿದ್ದ ಗೆಳೆಯರೇ ನಮ್ಮ ವಿರುದ್ಧ ಬಂದು ಏನೀಗ ಅಂತ ಹೇಳಿ ಬೆದರಿಸುವಂತ ದಿನಗಳಾಗಿತ್ತು. ಅಂತ ಸಂದರ್ಭದಲ್ಲಿ ಬಜರಂಗ ದಳ ಅಂತ ಹೇಳಲಿಕ್ಕೆ ಎದುರ್ತಾ ಇದ್ದಂತ ಕಾಲದಲ್ಲಿ ನಾವು ಬಜರಂಗ ದಳಕ್ಕೆ ಧಿಕ್ಕಾರ ಕೂಗಿಸ್ಲಿಕ್ಕೆ ನಾವು ಶುರು ಮಾಡಿದ್ವಿ. ಮಂಗಳೂರಿನಲ್ಲಿ ಹೋರಾಟಗಳನ್ನ ಶುರು ಮಾಡಿದ್ವಿ. ಆವಾಗೆ ನಮ್ಗೆ ಮಹೇಂದ್ರ ಅವರ ಬಗ್ಗೆ ಪ್ರತಿದಿನ ನಾವು ಚರ್ಚೆಗಳನ್ನ ಮಾಡ್ತಾ ಇದ್ವಿ. ಮಹೇಂದ್ರ ಆ ರೀತಿ ಬಂದ್ರು. ಎರಡು ಸಾವಿರದ ಎಂಟಕ್ಕೆ ಅವರು ಬಹಳ ಆ, ಪ್ರವರ್ಧಮಾನಕ್ಕೆ ಚರ್ಚೆ ದಾಳಿಯ ಸಂದರ್ಭದಲ್ಲಿ ಬಂದ್ರು. ನನಗೆ ಬಹಳ ಸ್ಪಷ್ಟ ನೆನಪಿದೆ. ಆ ರೀತಿಯಲ್ಲಿ ಆ ಚರ್ಚೆ ದಾಳಿ ಆದ ಸಂದರ್ಭದಲ್ಲಿ ಆ ಪುಸ್ತಕದಲ್ಲಿ ಇದೆ, ನಾನು ಶ್ರೀರಾಮ್ ರೆಡ್ಡಿ ಮಾಜಿ ಶಾಸಕರು, ಕಮ್ಯುನಿಸ್ಟ್ ಪಕ್ಷದ ಬಹಳ ದೊಡ್ಡ ನಾಯಕರು, ಇತ್ತೀಚೆಗೆ ನಮ್ಮನ್ನು ಅಗಲಿದ್ದಾರೆ. ಅವರು ಮಂಗಳೂರಿನಲ್ಲಿ ಡಿವೈಎಫ್ ನ ಮಂಗಳೂರು ನಗರ ಸಮ್ಮೇಳನದ ಉದ್ಘಾಟನೆಗೆ ಬಂದಿದ್ರು. ಚರ್ಚೆ ದಾಳಿಯ ಘಟನೆ ನಮ್ಗೆ ಅಲ್ಲೇ ಗೊತ್ತಾಯ್ತು. ನಾವಿಬ್ರು ಎದ್ಕೊಂಡು ನಾನು ಅವರ ಜೊತೆ ಸೀದಾ ಮುನೀರ್ ಮೊದಲು ಈ ಸಮ್ಮೇಳನ ಎಲ್ಲ ಆಗ್ತಾ ಇರ್ಲಿ, ನಾವು ಅಲ್ಲಿಗೆ ಹೋಗೋಣ ಅಂತ ಹೇಳಿದ್ರು. ನಾವಲ್ಲಿ ಹೋಗಿ ಮಿಲಾಗ್ರಿಸ್ ಚರ್ಚ್ ಮುಂದೆ ರಸ್ತೆಯಲ್ಲಿ ನಿಂತ್ಕೊಂಡು ಕ್ರೈಸ್ತರ ಜೊತೆ ಧೈರ್ಯ ತುಂಬಿ ಶ್ರೀರಾಮ್ ರೆಡ್ಡಿ ಅವರಲ್ಲಿ ಭಾಷಣ ಶುರು ಮಾಡಿದ್ರು. ಮಹೇಂದ್ರ ಕುಮಾರ್ ಮರುದಿವಸ ಪ್ರೆಸ್ ಮೀಟ್ ಮಾಡ್ಕೊಂಡು ಹೇಳಿಕೆ ಕೊಟ್ಟರು. ಈ ರೀತಿ ಇನ್ನೊಂದು ನನಗೆ ಬಹಳ ನೆನಪಿದೆ, ಅವರು ಸೆಪ್ಟೆಂಬರ್ ಎಂಟಕ್ಕೆ ಎರಡು ಸಾವಿರದ ಎಂಟು ಸೆಪ್ಟೆಂಬರ್ ಎಂಟು ಹತ್ತರ ಟೈಮಲ್ಲಿ ಚರ್ಚ್ ದಾಳಿ ಆಯಿತು. ಅವರನ್ನ ಬಿಜೆಪಿ ಸರ್ಕಾರ ಜೈಲಿಗೆ ಕಳಿಸಿತು, ಬಿಜೆಪಿ ಸರ್ಕಾರ ಜೈಲಿಗೆ ಕಳಿಸಿತು. ಅದಕ್ಕಿಂತ ಒಂದು ತಿಂಗಳ ಹಿಂದೆ ಆಗಸ್ಟ್ ಅಲ್ಲಿ ಎರಡು ಸಾವಿರದ ಎಂಟು ಆಗಸ್ಟ್ ಅಲ್ಲಿ ನಾವು ಜೈಲಿಗೆ ಹೋಗಿದ್ವಿ. ನಾನು ಕೂಡ ನೀರಿನ ಖಾಸಗೀಕರಣದ ವಿರುದ್ಧ ನಾವು ಮಂಗಳೂರಿನಲ್ಲಿ ಬಿಜೆಪಿ ಸರ್ಕಾರದ ವಿರುದ್ಧ ಹೋರಾಟ ಮಾಡಿದಾಗ ನಮ್ಮ ಮೇಲೆ ಅಮಾನುಷ ಲಾಠಿ ಚಾರ್ಜ್ ಮಾಡಿ ನಮ್ಮನ್ನ ಹನ್ನೊಂದು ಜನ ಕಾರ್ಯಕರ್ತರನ್ನ ಜೈಲಿಗೆ ಹಾಕಿ ನಾವು ಹೋಗಿ ಎರಡು ತಿಂಗಳಲ್ಲಿ ಮಹೇಂದ್ರ ಕುಮಾರನ್ನ ಅದೇ ಬಿಜೆಪಿ ಸರ್ಕಾರ ಜೈಲಿಗೆ ಹಾಕಿ. ಅದರ ಬೆನ್ನಿಗೆ ವಿಠಲ ಮಲೆಕುಡಿ ಎಲ್ಲಿದ್ದಾರೆ, ಈಗ ಪ್ರಜಾವಾಣಿಯಲ್ಲಿದ್ದಾರೆ, ಅವರನ್ನ ದೇಶದ್ರೋಹದ ಆರೋಪದ ಮೇಲೆ ಸರ್ಕಾರ ಜೈಲಿಗೆ ಹಾಕಿ. ಅದಾದ ಬೆನ್ನಿಗೆ ನವೀನ್ ಸೂರಿಂಜೆ ಕೂಡ ಜೈಲಿಗೆ ಹೋದ್ರು. ಅದೇ ಅವರು ಸೀರಿಯಸ್. ಮಹೇಂದ್ರ ಕುಮಾರನ್ನ ಜೈಲಿಗೆ ಹಾಕ್ಬೇಕು ಅಂತ ನಾವೆಲ್ಲ ಹೋರಾಟ ಮಾಡಿದ್ವಿ, ಅವರನ್ನ ಜೈಲಿಗೆ ಕಳಿಸಿದ್ವಿ. ಆದ್ರೆ ಆಸುಪಾಸಿನಲ್ಲಿ ನಾವು ಜೈಲಿಗೆ ಹೋದ್ವಿ. ಇದರ ಜೊತೆಯಲ್ಲಿ ಇನ್ನೂ ಮಹೇಂದ್ರ ಕುಮಾರ್ ಅವರದು ನಾವು ಅವರು ಆ ರೀತಿ ನಮ್ಮ ಮಂಗಳೂರಿನ ನಗರ ಸಮ್ಮೇಳನದ ಸಂದರ್ಭದಲ್ಲಿ ಶ್ರೀರಾಮ್ ರೆಡ್ಡಿ ಅವರು ಬಂದಿದ್ರು, ಅಲ್ಲಿ ಚರ್ಚೆ ದಾಳಿ ಆಯಿತು, ಮಹೇಂದ್ರ ಕುಮಾರ್ ಅದರ ಮುಂಚೂಣಿ ಅಂತ ಆಯ್ತು, ನಾವೆಲ್ಲ ಅವರ ವಿರುದ್ಧ ಹೋರಾಟ ಮಾಡಿದ್ವಿ, ಅವರನ್ನು ಜೈಲಿಗೆ ಕಳಿಸಬೇಕು ಅಂತ ಹೇಳಿದ್ವಿ. ಕಾಲ ಹೇಗೆ ಬದಲಾಗ್ತದೆ ನೋಡಿ. ಲಾಸ್ಟ್ ನಾಲ್ಕು ವರ್ಷದ ಹಿಂದೆ ಎರಡು ಸಾವಿರದ ಇಸವಿಯಲ್ಲಿ ಕೊರೋನಾ ಇನ್ನೇನು ಆರಂಭ ಆಗಬೇಕು, ಆ ಟೈಮಲ್ಲಿ ಮಂಗಳೂರಿನಲ್ಲಿ ಡಿವೈಎಫ್ ನ ಮಂಗಳೂರು ನಗರ ಸಮ್ಮೇಳನ ಟೌನ್ ಹಾಲ್ ಅಲ್ಲಿ ಇಟ್ಟಿದ್ವಿ. ಅದರ ಉದ್ಘಾಟನೆಯನ್ನು ಮಹೇಂದ್ರ ಕುಮಾರ್ ಅವರು ಮಾಡಿದ್ರು. ಮಹೇಂದ್ರ ಕುಮಾರ್ ಅವರು ಅದರ ಮೊದಲಿನ ಎರಡು ಅವಧಿಯ ಮೊದಲಿನ ಸಮ್ಮೇಳನದ ಸಂದರ್ಭದಲ್ಲಿ ಚರ್ಚಿನ ದಾಳಿಯ ನೇತೃತ್ವದಲ್ಲಿ ಅವರಿದ್ರೆ, ಇನ್ನೆರಡು ಸಮ್ಮೇಳನ ಬಿಟ್ಟು ಆ ಸಮ್ಮೇಳನದ ಉದ್ಘಾಟಕರಾಗಿ ಮಹೇಂದ್ರ ಕುಮಾರ್ ಮಂಗಳೂರಿಗೆ ಬಂದರು. ಅವಾಗ ನಾವು ಗೆಳೆಯರಾಗಿ.
ನಮ್ಮ ಗೆಳೆತನೆಲ್ಲ ಹೇಗಿತ್ತು ಅಂದ್ರೆ ನಾವು ಪ್ರತಿದಿನ ಚರ್ಚೆ ಮಾಡ್ತಾ ಇದ್ವಿ. ನಮ್ಮ ಚರ್ಚೆ ಏನಿತ್ತು ಅಂದ್ರೆ ನಾವು ವೈಯಕ್ತಿಕವಾಗಿ ರಾಜಕೀಯವಾಗಿ ಯಾವ ರೀತಿ ಬೆಳೆಯೋದು ಅಂತ ಚರ್ಚೆ ಮಾಡ್ತಾ ಇರ್ಲಿಲ್ಲ. ಕೋಮುವಾದವನ್ನು ಹಿಮ್ಮೆಟ್ಟಿಸ್ಲಿಕ್ಕೆ, ಅದರಿಂದ ಪ್ರಭಾವಿತರಾಗಿರುವಂತಹ ಯುವ ಜನರನ್ನು ಹೊರಗಡೆ ತರಲಿಕ್ಕೆ ನಾವು ಮಂಗಳೂರಿನಲ್ಲಿ ಏನ್ ಮಾಡ್ಬೇಕು, ನಮ್ಮ ಸ್ಟ್ರಾಟಜಿ ಏನಿರ್ಬೇಕು. ಇದೇ ಸಂದರ್ಭದಲ್ಲಿ ಬೇರೆ ಕೋಮುವಾದ, ಅದು ಮುಸ್ಲಿಂ ಕೋಮುವಾದ ಇರ್ಬೋದು, ಮುಸ್ಲಿಂ ಮೂಲಭೂತವಾದ ಇರ್ಬೋದು, ಅತಿರೇಕವಾದ ಇರ್ಬೋದು, ಅವುಗಳನ್ನು ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅಂತ ಬಹುಶಃ ನಿಕೇತು ಇವರಿಗೆಲ್ಲ, ಮುರಳಿ ಅವರಿಗೆಲ್ಲ ಗೊತ್ತಿದೆ. ಅವರನ್ನು ಯಾವ ರೀತಿ ನಾವು ನೋಡ್ಬೇಕು. ಎನ್ ಆರ್ ಸಿ ಸಿ ಹೋರಾಟ ಬೆಂಕಿ ಅಂತ ಹತ್ತಾ ಇದೆ, ನಾವು ಯಾರ ಜೊತೆ ವೇದಿಕೆ ಹಂಚ್ಕೊಳ್ಬೇಕು ಅನ್ನುವಂಥ ಗೊಂದಲ, ಎಲ್ಲರೂ ಒಟ್ಟಿಗೆ ಹೋಗ್ಬೇಕು ಅಂತ. ಅಂತಹ ಸಂದರ್ಭದಲ್ಲಿ ನಾವು ಆ, ನಮ್ಮ ಹೋರಾಟಗಳು, ನಮ್ಮ ಚಳವಳಿಗಳು ಕೋಮುವಾದಿ ಶಕ್ತಿಗಳಿಗೆ, ಬಲಪಂಥೀಯ ಶಕ್ತಿಗಳಿಗೆ, ಸಂಘ ಪರಿವಾರಕ್ಕೆ, ಆರ್ ಎಸ್ ಎಸ್ಗೆ ಶಕ್ತಿ ತುಂಬಬಾರ್ದು. ಅದರಿಂದಾಗಿ ನಮ್ಮ ಎಚ್ಚರ ಹೇಗಿರ್ಬೇಕು ಅಂತ ಪ್ರತಿದಿನ ಚರ್ಚೆ ಮಾಡಿಕೊಂಡು ಒಂದು ತಂತ್ರವನ್ನ, ಸ್ಟ್ರಾಟಜಿಯನ್ನ ರೂಪಿಸೋದ್ರಲ್ಲಿ ಕೂಡ ಮಹೇಂದ್ರ ಕುಮಾರ್ ಬಹಳಷ್ಟು ತಲೆ ಕೆಡಿಸ್ಕೊಳ್ತಾ ಇದ್ರು. ಒಬ್ಬ ಭಾಷಣಕಾರರಾಗಿ ಮಾತ್ರ ಬರ್ತಾ ಇರಲಿಲ್ಲ. ಈ ರೀತಿ ನಮ್ಮ ಮಧ್ಯ ಒಡನಾಟ ಕೂಡ ಬೆಳೆಯಿತು. ಆವಾಗ್ಲೂ ಕೂಡ ನಾವು ಅಂದ್ರೆ ಬಹುಶಃ ಆ ಎರಡು ಸಾವಿರದ ಆರರಿಂದ ಹಿಡಿದು ಇಲ್ಲಿಯವರೆಗೆ ಪ್ರತಿದಿನ ಮಹೇಂದ್ರ ಕುಮಾರ್ ಅವರು ಬಜರಂಗದಳದಲ್ಲಿ ಇದ್ದಾಗ, ಬಜರಂಗದಳ ಬಿಟ್ಟಾಗ, ಆ ನಂತರ ನಮ್ಮ ಜೊತೆ ಚಳವಳಿಗಳಲ್ಲಿ ಸೇರ್ಕೊಂಡಾಗ, ಅವರು ತೀರಿಕೊಂಡು ಇಷ್ಟು ವರ್ಷ ಆದ್ರೂ ಕೂಡ ಪ್ರತಿದಿನ ಮಹೇಂದ್ರ ಕುಮಾರ್ ನೆನಪಲ್ಲಿದ್ದಾರೆ. ಅದು ಅವರ ನಿಜವಾದಂತ ಸಾಧನೆ. ಅದರಲ್ಲಿ ಅವರ ವ್ಯಕ್ತಿತ್ವ ಏನು ಅಂತ ನಾವು ಗುರುತು ಮಾಡ್ಕೊಳ್ಬಹುದು. ಇವತ್ತು ಬಹಳ ಪ್ರಧಾನವಾಗಿ ನಾವು ಈ ಒಂದು ಪುಸ್ತಕವನ್ನ ಆ ತರುವಂತ ಉದ್ದೇಶ, ಒಂದು ಪುಸ್ತಕ ಮಹೇಂದ್ರ ಕುಮಾರ್ ಅವರಿಗೆ ಒಂದು ಆತ್ಮಕಥೆಯನ್ನು ಬರಿಬೇಕು ಅಂತ ಇತ್ತು, ಬರಿತಾ ಇದ್ದಾರೆ ಅಂತ ನಮ್ಗೆ ಗೊತ್ತಿದೆ. ಆದ್ರೆ ನವೀನ್ ಸೂರಿಂಜೆ ಅದನ್ನ ಹಠಕ್ಕೆ ಬಿದ್ದು ಎಲ್ಲಾ ಸಾಕ್ಷ್ಯಾಧಾರಗಳು ಬರೆಯೋದು ತಮಾಷೆ ಅಲ್ಲ. ಒಬ್ಬ ಸತ್ತು ಹೋದವರು, ಅದು ಕೂಡ ಬರ್ನಿಂಗ್ ಇಶ್ಯೂ. ಈಗ ಬಲಪಂಥೀಯ ಶಕ್ತಿಗಳು ವಿಕಾರ ರೂಪ ತಾಳಿರುವಂತಹ ಈ ಸಂದರ್ಭದಲ್ಲಿ ಮಹೇಂದ್ರ ಕುಮಾರ್ ಅವರ ಆತ್ಮಕಥೆಯನ್ನು ಬರೆಯೋದಕ್ಕೆ ಸಣ್ಣ ಧೈರ್ಯ ಸಾಲೋದಿಲ್ಲ. ಆದ್ರೆ ಆ ಧೈರ್ಯದ ಜೊತೆಯಲ್ಲಿ ಎಲ್ಲಾ ಸಾಕ್ಷ್ಯಾಧಾರಗಳು ಇದರಲ್ಲಿರುವಂತಹ ಪುಸ್ತಕದಲ್ಲಿರುವಂತಹ ಪ್ರತಿಯೊಂದಕ್ಕೂ ಕೂಡ ಮಹೇಂದ್ರ ಕುಮಾರ್ ಆ ರೀತಿ ಹೇಳಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಯಾರು ವಾದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಸಾಕ್ಷ್ಯ ಆಧಾರಗಳನ್ನು ಇಟ್ಕೊಂಡು ಈ ಪುಸ್ತಕವನ್ನ ಬರೆದಿದ್ದಾರೆ. ಅದಕ್ಕಾಗಿ ನವೀನ್ ಸೂರಿಂಜೆ ಅವರಿಗೆ ನಾವು ಬಹಳಷ್ಟು ಋಣಿಯಾಗಿರ್ಬೇಕು. ಯಾಕೆ ಬರ್ತಿದ್ದೀವಿ ಅಂದ್ರೆ ಅದಕ್ಕೊಂದು ನಮ್ಮ ಹಿನ್ನೆಲೆ ಇದೆ. ಅವರು ಆ ಮಹೇಂದ್ರ ಕುಮಾರ್ ಅವರ ಬಜರಂಗದಳ ನವೀನ್ ನವೀನ್ ಸೂರಿಂಜೆ ಪ್ರಚಾರಕ್ಕೆ ಬಂದದ್ದು ಕರಾವಳಿ ಅಲೆಯ ವರದಿಗಾರರು. ಕರಾವಳಿ ಅಲೆ ವರದಿ ಜೈಲಿಗೆ ಹೋದ್ರು, ಹೋಮ್ ಸ್ಟೇ ದಾಳಿಯಲ್ಲಿ, ಆವಾಗ ಕಸ್ತೂರಿ ಇಲ್ಲ, ಅದು ಬೇರೆ. ನಿಜವಾಗಿ ಅವರು ಮಂಗಳೂರಿನಲ್ಲಿ ಪ್ರವರ್ಧಮಾನಕ್ಕೆ ಜನಪ್ರಿಯರಾಗಿದ್ದು ಕರಾವಳಿ ಅಲೆ ವರದಿಗಾರರು. ಕರಾವಳಿ ಅಲೆ ಮೇಲೆ ಹೆಂಗ್ ದಾಳಿಯಾಗಿತ್ತು ಅಂದ್ರೆ ಅವರ ಸಂಪಾದಕರನ್ನು ಎರಡೆರಡು ಬಾರಿ ಜೈಲಿಗೆ ಹಾಕಿದ್ರು. ಅವರ ಕರಾವಳಿ ಅಲೆಯನ್ನು ಬೀದಿಯಲ್ಲಿ ಅಂಗಡಿಗಳಲ್ಲಿ ಮಾರಾಟ ಮಾಡ್ಲಿಕ್ಕೆ ಬಿಡಲ್ಲ. ಬಸ್ಸಿಗೆ ಹಾಕಿದ್ರೆ ತೆಗ್ದು ತೆಗೆದು ಬಸ್ಸಿನಲ್ಲಿ ಬಂಡಲ್ಗಳನ್ನ ತೆಗೆದು ನೀರಿಗೆ ಎಸೆಯುವಂತ ದಿನಗಳಲ್ಲಿ ನಾವು ಅದಕ್ಕೂ ಹೋರಾಟ ಮಾಡಿದ್ವಿ ಹೋರಾಟ ಮಾಡಿದ್ವಿ ಅಂತ ರೀತಿಯಲ್ಲಿ ಕೋಮುವಾದವನ್ನು ಎದುರಿಸ್ತಾ ಬಂದವರು. ಈಗ ಏನಾಗಿದೆ ನಮ್ಗೆ, ಈಗ ನಮ್ಮ ಮಾತುಗಳನ್ನ ಕೇಳುವಂತ ಕಿವಿಗಳು ಜಾಸ್ತಿ ಆಗಿದೆ. ಮೊನ್ನೆ ನಮ್ಮ ಪ್ರಕಾಶ್ ಸರ್ ಅವರು ನಮ್ಮ ಡಿವೈಎಫ್ ಐ ಮಂಗಳೂರು ನಗರ ಸಮ್ಮೇಳನದಲ್ಲಿ ಬಂದು ಭಾಷಣ ಮಾಡಿದ್ರೆ ಬಹುಶಃ ಒಂದು ಎರಡು ಮೂರು ಕೋಟಿ ಜನ ಆದ್ರೂ ಆ ಭಾಷಣವನ್ನು ಇಲ್ಲಿವರೆಗೆ ಕೇಳಿದಾರಂತ ನನ್ನ ಒಂದು ಆ ನಾನ್ ಮಾಡಿರುವಂತ ಸ್ಟಡಿ. ಫೇಸ್ಬುಕ್ ಅಲ್ಲಿ ಹಾಕಿದ್ರೆ ಸಾಕು, ಈಗ ಹಾಕಿದ್ರೆ ಒಂದು ಲಕ್ಷ ಎರಡು ಲಕ್ಷ ವ್ಯೂವರ್ಸ್. ಆ ಮಟ್ಟಿಗೆ ಜನ ಇವತ್ತು ಕಿವಿ ತೆರೆದು ಕೇಳ್ತಾ ಇದ್ದಾರೆ. ಮಹೇಂದ್ರ ಅವರು ಅದನ್ನು ಶುರು ಮಾಡಿದ್ರು. ಮಹೇಂದ್ರ ಅವರ ಮಾತಿಗೆ ದೊಡ್ಡ ಆಡಿಯನ್ಸ್ ಇತ್ತು. ಮಹೇಂದ್ರ ಅವರು ಬದುಕಿದ್ದಿದ್ರೆ ಬಹುಶಃ ಮಂಗಳೂರು ಆ ಮಲೆನಾಡು ಭಾಗದಲ್ಲಿ ದೊಡ್ಡ ವಿಭಾಗ ಕೋಮುವಾದಿ ಪ್ರಯೋಗಶಾಲೆಯ ಪ್ರಾಡಕ್ಟ್ಗಳು ಮತ್ತು ಅಲ್ಲಿ ಶಿಕ್ಷಕರಾಗಿ ಕೂಡ ಆನಂತರ ಕೆಲಸ ಮಾಡಿದವರು ತುಂಬಾ ಜನ ಶಿಫ್ಟ್ ಆಗ್ತಾ ಇದ್ದಾರೆ. ಅದೊಂದು ಅದೊಂದು ದೊಡ್ಡ ಕೊರತೆ ಈಗ ನಮ್ಮಲ್ಲಿ ಉಳಿದಿದೆ. ಅದ್ರ ಜೊತೆಯಲ್ಲಿ ಈಗ ನಮಗೂ ಕೂಡ ನಮ್ಗೆ ಟೂಲ್ ಕಿಟ್ಗಳು ಬೇಕು ಅಂತ ಒಂದು ಪ್ರಧಾನ ಟೂಲ್ ಕಿಟ್ ಈ ಪುಸ್ತಕ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದನ್ನು ನವೀನ್ ಸೂರ್ಯ ಬಹಳ ಚೆನ್ನಾಗಿ ಬರೆದು ಕೊಟ್ಟಿದ್ದಾರೆ. ಯಾವ ರೀತಿ ಬಲಿಪಶುಗಳಾಗ್ತೀವಿ, ಯಾವ ರೀತಿ ಜೈಲಿಗೆ ಹೋಗ್ತೀವಿ. ನನಗೆ ನೆನಪಿದೆ, ನಾನು ಅವರಿಗಿಂತ ಎರಡು ತಿಂಗಳ ಹಿಂದೆ ಜೈಲಿಗೆ ಹೋದೆ. ನಾನು ಹೊರಗಡೆ ಬರುವಾಗಲೂ ನನ್ಗೆ ಹಾರ ತುರಾಯಿ ಹಾಕಿದ್ದಾರೆ, ಆದ್ರೆ ಅಷ್ಟು ದೊಡ್ಡ ಕ್ರೌಡ್ ಇರಲಿಲ್ಲ. ಮಹೇಂದ್ರ ಕುಮಾರ್ ಅವರು ಜೈಲಿಂದ ಹೊರಗಡೆ ಬರೋ ದಿವಸ ನಾನು ವಿಠಲ ಮಲಕಡಿಯವರ ಊರು ಬೆಳ್ತಂಗಡಿಗೆ ಹೋಗಿದ್ದೆ, ನಾರಾವಿ ಬೆಟ್ಟ ಹತ್ತಿದ್ದೆ. ಅಲ್ಲಿ ಆದಿವಾಸಿಗಳ ಮೇಲೆ ನಡೀತಾ ಇದ್ದಂಥ ದೌರ್ಜನ್ಯ ಪೀಕಲ್ಲಿ. ಅದಾಗಿ ನಾಲ್ಕೈದು ತಿಂಗಳಲ್ಲಿ ವಿಠಲ ಮಲಕಡಿ ಅವರನ್ನ ದೇಶದ್ರೋಹಿತೆಯಲ್ಲಿ ಭಗತ್ ಸಿಂಗ್ ಪುಸ್ತಕ ಇದ್ದದ್ದಕ್ಕೆ ಹಾಸ್ಟೆಲ್ ಇಂದ ಎಳ್ಕೊಂಡು ಹೋದ್ರು ಯೂನಿವರ್ಸಿಟಿಯಿಂದ, ಅದು ಬೇರೆ ವಿಚಾರ. ಅಲ್ಲಿಂದ ಹೋಗಿ ಬರ್ತಾ ಇದ್ದೇನೆ. ಅವತ್ತು ನಾನು ಬರುವಾಗ ನನಗೆ ಮಹೇಂದ್ರ ಕುಮಾರ್ ಅವರು ಮೂಡಬಿದ್ರೆಯಲ್ಲಿ ಎದುರಾದ್ರು. ಮೂಡಬಿದ್ರೆಯಲ್ಲಿ ಅವರನ್ನು ಮೆರವಣಿಗೆಯಲ್ಲಿ ಕರ್ಕೊಂಡ್ ಬರ್ತಾ ಇದ್ದಾರೆ, ದೇವಸ್ಥಾನದ ಹತ್ರ ಪೂಜೆ ಮಾಡ್ತಾ ಇದ್ದಾರೆ. ಅವತ್ತು ಅವರನ್ನು ಜೈಲಿಂದ ಹೊರಗಡೆ ಬರುವಾಗ ಅವರಿಗೆ ನಳಿನ್ ಕುಮಾರ್ ಕಟೀಲೇ ಹಾರ ಹಿಡ್ಕೊಂಡು ನಿಂತಿದ್ರು. ಅವರಿಗೆ ಬಿದ್ದ ಹಾರ ಅಲ್ಲ, ಇವಾಗ ಮೂರು ಅವಧಿಗೆ ಸಂಸದರಾಗಿರುವಂತ ನಳಿನ್ ಕುಮಾರ್ ಕಟೀಲ್ ಅವರ ಕೈಯಲ್ಲಿದೆ. ಒಬ್ಬ ಸಾಮಾನ್ಯ ಅವರನ್ನ ಜೈಲಲ್ಲಿದ್ದಾಗ ಅವರ ಉಸ್ತುವಾರಿ ನೋಡ್ಕೊಳ್ಳುವಂತ ಕೆಲಸ ಮಾತ್ರ ನಳಿನ್ ಕುಮಾರ್ ಕಟೀಲ್ ಅವರಿಗಿತ್ತು. ಅಂತ ದೊಡ್ಡ ನಾಯಕ ಆಗಿದ್ದು ಅವರು ಅದರಿಂದ ಹೊರಬಂದು ಬಹಳ ಗಟ್ಟಿಯಾಗಿ ನಿಂತರು. ಅವತ್ತು ನನಗೆ ನೆನಪಿದೆ, ಅವ್ರು ಜೈಲಿಂದ ಹೊರಬಂದ ದಿನದಲ್ಲಿ ಬಹಳ ದೊಡ್ಡ ರೀತಿಯಾದಂತಹ ಒಂದು ಹವಾ ಸೃಷ್ಟಿ ಮಾಡಿದ್ರು. ನಮ್ಗೆ ಸಿಟ್ಟು ಕುದೀತಾ ಇತ್ತು. ಊರಿಡೀ ಬೆಂಕಿ ಹಾಕಿದವರಿಗೆ ಈ ಮಟ್ಟಿನ ಸ್ವಾಗತವ ಮಂಗಳೂರಿನಲ್ಲಿ ಅಂತ. ಬಹುಶಃ ಇಪ್ಪತ್ತು ವರ್ಷಗಳ ಹಿಂದೆ ಇದ್ದದಕ್ಕಿಂತ ಹತ್ತು ಪಟ್ಟು ಹೆಚ್ಚು ಇವತ್ತು ಶಕ್ತಿ. ನಾನು ರಾಜಕೀಯ ಭಾಷೆ ಅಥವಾ ರಾಜಕೀಯ ಲೆಕ್ಕಾಚಾರದಲ್ಲಿ ಮಾತಾಡ್ತಾ ಇಲ್ಲ, ಸಾಮಾಜಿಕ ಮತ್ತು ವೈಚಾರಿಕ ಸಂಘರ್ಷದಲ್ಲಿ ಇವತ್ತು ಬಹಳ ದೊಡ್ಡ ರೀತಿಯಲ್ಲಿ ಶಕ್ತಿ ಈ ಎಡಪಂಥಿ ಅಥವಾ ಕೋಮುವಾದಿ ವಿರೋಧಿ ಚಳವಳಿಗೆ ಇವತ್ತು ಲಭ್ಯ ಆಗ್ತಾ ಇದೆ. ನಾವು ಅದನ್ನ ಸಂಘಟಿತವಾಗಿ ಮುಂದುವರಿಸಬೇಕು, ಬೇರೆ ಬೇರೆ ರೀತಿಯಲ್ಲಿ ಮುಂದುವರಿಸಬೇಕು. ಆ ರೀತಿಯ ಒಂದು ಕೆಲಸ ಈ ಪುಸ್ತಕ ಆ ಪ್ರಕಟ ಆಗುವ ಮೂಲಕ ಇವತ್ತು ಒಂದು ಆಗ್ತಾ ಇದೆ. ಅದಕ್ಕೆ ನಮ್ಮ ಜೊತೆ ಭಾಗವಹಿಸಿದ ಎಲ್ರಿಗೂ ಆ ನಾನು ಮತ್ತೊಮ್ಮೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ನನ್ನ ಈ ಪ್ರಾಸ್ತಾವಿಕ ಮಾತುಗಳನ್ನು ನಿಲ್ಲಿಸಿ ನಮಸ್ಕಾರ.